ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ AHINDA ಮೀಟಿಂಗ್ ಬಿಜೆಪಿ ಒಂದು ಕಡೆ ಟಕ್ಕರ್ ಕೊಡ್ತಾ ಇದೆ. ಅಂದರೆ ದೇಶದಾದ್ಯಂತ ಅಹಿಂದ ಮತ ಸೆಳೆಯಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಮೆಗಾ ಪ್ಲಾನ್ ಅನ್ನ ಮಾಡಿದೆ. ಸಿಎಂ ಸಿದ್ದರಾಮಯ್ಯನವ್ರನ್ನ A I C C O B C ಘಟಕದ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಯಾಕಂದ್ರೆ ಇಡೀ ದೇಶದಾದ್ಯಂತ ಅಹಿಂದ ಮತಗಳನ್ನು ಸೆಳೆಬೇಕು ಅಂತ ಕಾಂಗ್ರೆಸ್ ಈಗ ಮೆಗಾ ಪ್ಲಾನ್ ಅನ್ನ ಮಾಡಿದೆ. ಇನ್ನು ಸಿದ್ದರಾಮಯ್ಯನವ್ರನ್ನ ಯಾಕೆ ನೇಮಕ ಮಾಡಬೇಕು, ಸಿದ್ದರಾಮಯ್ಯನವ್ರನ್ನೇ ಯಾಕೆ ಈ ಬಿಹಾರ ಚುನಾವಣೆಯಲ್ಲಿ ಅಸ್ತ್ರವನ್ನಾಗಿ ಪ್ರಯೋಗ ಮಾಡಬೇಕು ಅಂದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ರಾಜ್ಯದ ಚುಕ್ಕಾಣಿಯನ್ನ ಸಿದ್ದರಾಮಯ್ಯನವರು ಹಿಡಿತಾರೆ, ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೂ ಹದಿನೆಂಟರವರೆಗೂ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ. ಆಗ ಸಿ ಎಂ ಬದಲಾವಣೆ ಮಾತು ಕೇಳಿ ಬಂದಿರಲ್ಲ, ಆಗ ನಾನೇ ಐದು ವರ್ಷ ಸಿ ಎಂ ಅಂತ ಎಲ್ಲೂ ಕೂಡ ಸಿದ್ದರಾಮಯ್ಯನವರು ಹೇಳಿರಲ್ಲ. ಆಗ ಪ್ರಯೋಗ ಮಾಡಿದ್ದೇ ಅಹಿಂದ. ಅಹಿಂದ ಅನ್ನುವಂಥ ಒಂದು ಅಸ್ತ್ರ ಪ್ರಯೋಗ ಮಾಡ್ತಾರೆ. ಅಲ್ಲಿ ದಲಿತರು ಮತ್ತೆ ಅಲ್ಪಸಂಖ್ಯಾತರನ್ನ ಒಟ್ಟುಗೂಡಿಸಿ ಒಂದು ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡ್ತಾರೆ ಸಿದ್ದರಾಮಯ್ಯನವರು. ಆ ಸಂದರ್ಭದಲ್ಲಿ ಅವರಿಗೆ ಅತ್ಯದ್ಭುತ ಗೆಲುವು ಕೂಡ ಸಿಗ್ತದೆ. ಆ ಪ್ರಯೋಗ ಸಕ್ಸಸ್ ಆಗ್ತದೆ. ಅದೇ ಸಕ್ಸಸ್ ಪ್ರಯೋಗವನ್ನ ಈಗ ಇಡೀ ದೇಶದಾದ್ಯಂತ ಪ್ರಯೋಗ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಬಳಿ ಸಿ ಎಂ ಹುದ್ದೆ ಇದ್ರೆ ಎಲೆಕ್ಷನ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಸಿದ್ದರಾಮಯ್ಯಗೆ ಹಿಂದುಳಿದ ಸಮಾವೇಶ ಮಾಡಿದ ಅನುಭವವೂ ಕೂಡ ಇದೆ. ಸಿಎಂ ಕ್ಲೀನ್ ಇಮೇಜ್ ಅಹಿಂದ ವರ್ಗಗಳಿಗೆ ತೋರಿಸಬಹುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವರ್ಚಸ್ಸು ವರಿಷ್ಠರಿಗೆ ಒಂದು ದೊಡ್ಡ ಅಸ್ತ್ರವಾಗಿ ಪ್ರಯೋಗ ಆಗ್ತಾ ಇದೆ. ಇನ್ನು ಬಿಹಾರ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಇಲ್ಲೂ ಕೂಡ ಅಹಿಂದ ಮತವನ್ನ ಸೆಳೆಯಲಿಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದೆ. ಹಾಗಾಗಿನೇ A I C C O B C ಘಟಕದ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯನವ್ರನ್ನ ನೇಮಕ ಮಾಡಿದ್ರೆ ಬಹಳ ಸಕ್ಸಸ್ ಆಗ್ತದೆ ನಮಗೆ ಅಂತ. ಮತ್ತೆ ಇನ್ನು ಬಿಹಾರದಲ್ಲಿ ಜೆ ಡಿ ಯು ತುಂಬಾ ಸ್ಟ್ರಾಂಗ್ ಆಗಿರುವಂಥ ಪಕ್ಷ. ಜೆ ಡಿ ಯು ಜೊತೆಗೆ ಬಿಜೆಪಿ ಕೂಡ ಈಗ ಮೈತ್ರಿ ಆಗಿದೆ. ಜೆ ಡಿ ಯು ಮತ್ತೆ ಬಿಜೆಪಿ ಈಗ ಮೈತ್ರಿ ಆಗಿರೋದ್ರಿಂದ ಎರಡೂ ಪಕ್ಷಗಳು ಸ್ಟ್ರಾಂಗ್ ಆಗಿದ್ದಾವೆ ಬಿಹಾರದಲ್ಲಿ. ಹಾಗಾಗಿ ಇವತ್ತು ಸುದ್ದಿಗೋಷ್ಠಿಯನ್ನ ಸಿಎಂ ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರೆ. ದೇಶದಾದ್ಯಂತ ಒ ಬಿ ಸಿ ಸಮುದಾಯವನ್ನ ಸಂಘಟಿಸುವುದರ ಬಗ್ಗೆ ಸಾಕಷ್ಟು ಈಗ ಪ್ಲಾನ್ಗಳು ಕೂಡ ಈಗ ನಡೀತಾ ಇದ್ದಾವೆ. ಸಮುದಾಯದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ನೀಡೋದು, ಅಂದ್ರೆ ಈ ಹಿಂದುಳಿದ ಸಮುದಾಯದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡೋದು, ಮತ್ತೊಂದು ಕಡೆ ಅವರನ್ನು ಯಾವ ರೀತಿಯಾಗಿ ನಾವು ಮತ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಸಿದ್ದರಾಮಯ್ಯನವರ ಭಾಷಣ ಇರ್ಬೋದು, ಸಿದ್ದರಾಮಯ್ಯನವರ ವರ್ಚಸ್ಸು ಇರ್ಬೋದು, ಅದು ಎಲ್ಲ ಸಕ್ಸಸ್ಫುಲ್ ಆಗಿತ್ತು ಈ ಹಿಂದೆ ರಾಜ್ಯದಲ್ಲಿ. ಅದನ್ನು ಈಗ ದೇಶದಾದ್ಯಂತ ಒಂದು ಕಡೆ ಪ್ರಯೋಗವನ್ನು ಮಾಡಲಿಕ್ಕೆ ಸಾಕಷ್ಟು ಈಗ ಕಸರತ್ತನ್ನು ಕೂಡ ಈಗ ಹೈಕಮಾಂಡ್ ಈಗ ನಡೆಸ್ತಾ ಇದೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಅಹಿಂದ ನಾಯಕ ಅಂತಲೇ ಸಿದ್ದರಾಮಯ್ಯನವರು ಗುರುತಿಸಿಕೊಂಡಿದ್ದಾರೆ. ಇನ್ನು Congress high command A I C C O B C ಘಟಕದ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಕೂಡ ಸಿದ್ದರಾಮಯ್ಯನವ್ರನ್ನ ನೇಮಕ ಮಾಡಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಬಿಹಾರದ ಚುನಾವಣೆ ಗಮನದಲ್ಲಿಟ್ಕೊಂಡು ಸಿದ್ದರಾಮಯ್ಯನವ್ರನ್ನ ಅಲ್ಲಿ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂತೆ ಕಾಣಿಸ್ತಾ ಇದೆ. ಇಲ್ಲಿ ಬಿಹಾರದಲ್ಲಿ J D U plus B J P ಈಗ ಮೈತ್ರಿ ಆಗಿದೆ. ಇದು ಕಾಂಗ್ರೆಸ್ ಈಗ ಒಂದು ಒಬ್ಬಂಟಿಯಾಗಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿಗೆ ಎದುರಾಗ್ತಾ ಇದೆ. ಇನ್ನು ಜೆ ಡಿ ಯು ಮತ್ತು ಬಿ ಜೆ ಪಿ ನಡುವೆ ಕಾಂಗ್ರೆಸ್ ಯಾವ ರೀತಿಯಾದಂತಹ ಒಂದು ಮತಗಳಿಕೆಯನ್ನು ಮಾಡಲಿಕ್ಕೆ ಮುಂದಾಗ್ಬೋದು ಸಿದ್ದರಾಮಯ್ಯನವ್ರನ್ನ ಮುಂದೆ ಬಿಟ್ಟು ಅಂತ? ಅಭಿಷೇಕ್.
ಸಚಿನ್, ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯ ಅವರು AHINDA ನಾಯಕ, ಅವ್ರಿಗೆ ಪಕ್ಷ ಸಂಘಟನೆ ಮಾಡೋದಾಗ್ಲಿ ಅಥವಾ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಒಂದಷ್ಟು ಹೆಜ್ಜೆಯನ್ನ ಮುಂದಿಕ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ರಾಜ್ಯದಲ್ಲಿ ಏನು ಎರಡ್ ಸಾವಿರದ ಹದಿಮೂರ್ ಹದಿಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಎಂ ಆಗಿದ್ದಾಗ AHINDA ಮತಗಳನ್ನ ಕ್ರೋಢೀಕರಣ ಮಾಡಿ AHINDA ನಾಯಕರ ಹಾಗೆ ಬೆಳೆದಿದ್ರು. ಅದೇ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಂದಷ್ಟು ತಮ್ಮದೇ ಆದಂತ ಒಂದು ಪಕ್ಷ ಸಂಘಟನೆ ಮಾಡಿ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಪ್ರಮುಖವಾದಂತ ಪಾತ್ರ ವಹಿಸಿದ್ರು. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ಚುನಾವಣೆಗಳಲ್ಲಿ ತಯಾರಾಗುವಂತ ಒಂದು ಕಸರತ್ತು ಇದು ಈಗ ಆಗಿಂದನೇ ಪ್ರಾರಂಭ ಆಗಿದೆ. ಅದರಲ್ಲೂ ಕೂಡ ಏನು ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದಷ್ಟು ಮಹತ್ವವಾದಂತ ಚುನಾವಣೆ ಆಗಿರುತ್ತೆ. ಅದ್ರಲ್ಲೂ ಕೂಡ ಮುಂದಿನ ಒಂದು ವರ್ಷದಲ್ಲೂ ಕೂಡ ತಮಿಳುನಾಡಲ್ಲೂ ಕೂಡ ಪ್ರಮುಖವಾಗಿ ವಿಧಾನಸಭಾ ಚುನಾವಣೆ ನಡೆಯೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಒಂದು ಬಿಹಾರ ಚುನಾವಣೆ ಅತ್ಯಂತ ಮಹತ್ವವಾದಂತ ಒಂದು ಚುನಾವಣೆ ಆಗುತ್ತೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಒಂದಷ್ಟು ಕಸರತ್ತನ್ನ ಈಗಾಗಲೇ ಆರಂಭ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಆ ಒಂದು ಮುಂದುವರಿದ ಭಾಗವಾಗಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು AHINDA ನಾಯಕ, AHINDA ಮತಗಳನ್ನ ಕ್ರೋಢೀಕರ ಕ್ರೋಢೀಕರಿಸುವುದರಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಅದರಲ್ಲೂ ಕೂಡ ವರ್ಚಸ್ಸಿರುವಂತ ನಾಯಕ, ಜವಾಬ್ದಾರಿ ಕೊಟ್ರೆ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸುವಂತ ಒಂದು ಆ ಚಾಣಾಕ್ಷತನ ಮತ್ತು ಒಂದಷ್ಟು ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಒಂಚೂರು ಮುಂದಿಟಿ ಮುಂದಿಟ್ಟಿರುವಂತ ನಾಯಕ. ಹೀಗಾಗಿ ಇವರ ಒಂದು ವರ್ಚಸ್ಸನ್ನ ಬಳಸ್ಕೊಳ್ಳುವಂತ ನಿಟ್ಟಿನಲ್ಲಿ ದೆಹಲಿ ನಾಯಕರು ಮುಂದಾಗಿರುವಂತದ್ದು. ಇಂದು ಬೆಂಗಳೂರಲ್ಲಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಒಬಿಸಿ ಮೀಟಿಂಗ್ ನಡೆಯುತ್ತೆ. ಪ್ರಮುಖವಾಗಿ ಜಾತಿ ಗಣತಿ ಮತ್ತು ವಿಧ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳು ಚರ್ಚೆ ಆಗುತ್ತೆ. ನಂತರ ಮುಖ್ಯಮಂತ್ರಿ ಅವರಿಂದಲೇ ನೇರವಾಗಿ ಸುದ್ದಿಗೋಷ್ಠಿ ಆಗುತ್ತೆ. ಇದು ಬಿಹಾರ ವಿಧಾನಸಭಾ ಚುನಾವಣೆಗೆ ಬರಲಿರುವ ಮೊದಲ ಮುಂಚೂಣಿಯಾಗಿದೆ. ಹೀಗಾಗಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರ ಒಂದು ಕಾರ್ಯದಕ್ಷತೆ ಮತ್ತು ಅವರ ಒಂದು ಪಕ್ಷ ಸಂಘಟನೆ ಕಾರ್ಯ ಹೇಗಿರುತ್ತೆ ಅನ್ನೋದು ಕೂಡ ದೆಹಲಿ ನಾಯಕರು ಒಂದಷ್ಟು ಲೆಕ್ಕಾಚಾರ ಹಾಕಿದ್ದಾರೆ. ಅದೇ ಕಾರಣಕ್ಕೆ ಹಿಂದೆ ಇದೇ ತಿಂಗಳು ಮೂವತ್ತನೇ ತಾರೀಕು ಸಿದ್ದರಾಮಯ್ಯ ಅವರನ್ನ ದೆಹಲಿಗೆ ಬರುವಂತೆ ವರಿಷ್ಠರು ಕರೆ ಕೊಟ್ಟಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯಗೆ ಯಾವ ರೀತಿ ಜವಾಬ್ದಾರಿ ಕೊಡ್ತಾರೆ ಮತ್ತು ಯಾವ ರೀತಿ.
ಓಕೆ ಅಭಿಷೇಕ್, ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.